ಟಿವಿಯಲ್ಲಿ ಡೇ ವಿತ್ ಲೀಡರ್ ಕಾರ್ಯಕ್ರಮ ನಡೀತಾ ಇದೆ. ಇವತ್ತಿನ ನಮ್ಮ Day with Leader Raksha Ramaiah. Chikkaballapura ಕಾಂಗ್ರೆಸ್ನ ಹೊರಿಯಾಳು ರಕ್ಷಾರಾಮಯ್ಯ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಈ ದಿನ ಮತಯಾಚನೆ ನಡೆಸ್ತಿದ್ದಾರೆ. ಚಿಕ್ಕಬಳ್ಳಾಪುರ ಸಂತೆ ಮಾರುಕಟ್ಟೆಯಲ್ಲಿ ಮತಯಾಚನೆ ಮಾಡ್ತಿದ್ರು. ಬಿಜೆಪಿ ಅಂದ್ರೆ ಮೋಸದ ಪಕ್ಷ, ಸುಳ್ಳಿನ ಪಕ್ಷ. ಬಿಜೆಪಿ ಹೆಣದ ಮೇಲೆ ರಾಜಕೀಯ ಮಾಡ್ತಾ ಇದೆ, ಕೋಮುವಾದ ಬಿತ್ತರಿಸಿ ರಾಜಕೀಯ ಮಾಡ್ತಾ ಇದೆ. ನಮ್ಮ ದೇಶ ಉಳಿಬೇಕು ಅಂದ್ರೆ ಕಾಂಗ್ರೆಸ್ ಗೆಲ್ಲಬೇಕು ಅಂತ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯ ಪ್ರಚಾರ ನಡೆಸ್ತಾ ಇದ್ದಾರೆ.
ಕಾಂಗ್ರೆಸ್ ಪಕ್ಷ ನಿಮ್ಮೆಲ್ಲರ ಒಂದು ಸೇವೆಗಾಗಿ ನಿರಂತರವಾದ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ನಮ್ಮ ಯುವತಿಯರು ಸ್ಕೂಲ್ಗಳಿಗೆ, ಕಾಲೇಜ್ಗಳಿಗೆ, ಕೆಲಸಕ್ಕೆ, ಇಲ್ಲ ಆಸ್ಪತ್ರೆಗಳಿಗೆ ಎಲ್ಲೇ ಹೋಗ್ಬೇಕಾದ್ರೂ ಉಚಿತ ಪ್ರಯಾಣ ಫ್ರೀ ಮಾಡಿದೀವಿ. ದೇವಸ್ಥಾನಗಳಿಗೆ, ಮಸ್ಜಿದ್ಗಳಿಗೆ ಎಲ್ಲೇ ಹೋಗ್ಬೇಕಾದ್ರೂ ಉಚಿತ ಪ್ರಯಾಣ ಮಾಡಿದೀವಿ. ಇದನ್ನ ಬಿಜೆಪಿ ನೋಡಕ್ ಆಗ್ತಾ ಇಲ್ಲ, ಗ್ಯಾರಂಟಿಗಳು ಸ್ಟಾಪ್ ಮಾಡಬೇಕು ಅಂತ ಇದ್ದಾರೆ. ಇದನ್ನ ದಯವಿಟ್ಟು ನಿಮ್ಮ ಮತದಾನದ ಮುಖಾಂತರ ಅವ್ರಿಗೆ ಒಳ್ಳೆ ಪಾಠ ತಿಳಿಸ್ಬೇಕು ಅಂತ ನಿಮ್ಮೆಲ್ಲರ ಮನವಿ ಮಾಡ್ಕೊತೀನಿ. ನಮ್ಮ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಕೊಡುವ 2000 ರೂಪಾಯಿ ಬಿಟ್ಟು ನಮ್ಮ ಕೇಂದ್ರ ಸರ್ಕಾರದಿಂದ ನಮ್ಮ ಯಜಮಾನಿ ಮಹಿಳೆಯರಿಗೆ, ತಾಯಂದಿರಿಗೆ 8,500 ಪ್ರತಿ ತಿಂಗಳು ನಿಮ್ಮ ಖಾತೆಗೆ ಬರುತ್ತೆ. ಅಂದ್ರೆ 2000 ಪ್ಲಸ್ 8,500, 10,500 ನಿಮ್ಮ ಖಾತೆಗೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮುಖಾಂತರ ನಿಮ್ಮ ಖಾತೆಗಳು ಬರುತ್ತೆ. ಇಂಥ ಒಂದು ಬೆನಿಫಿಟ್ ಟ್ರಾನ್ಸ್ಫರ್ ಆಗಿರೋದು ಇಡೀ ನಮ್ಮ ದೇಶದಲ್ಲ, ಇಡೀ ಜಗತ್ತಿನಲ್ಲೇ ಮೊದಲನೇದು. ಯಾರು ಇಂಥ ದೊಡ್ಡ ಮಟ್ಟದ ಟ್ರಾನ್ಸ್ಫರ್ಗಳು ಡೈರೆಕ್ಟ್ ಅಕೌಂಟ್, ಯಾರೇ ಮಧ್ಯಮ ಏಜೆಂಟ್ಗಳಿಲ್ಲ, ಡೈರೆಕ್ಟ್ ದಲ್ಲಾಳ್ಗಳಿಲ್ಲ, ನಿಮ್ಮ ಖಾತೆಗೆ ಡೈರೆಕ್ಟ್ ಬರುವಾಗೆ ನಾವು ಕೆಲಸಗಳು ಮಾಡ್ಕೊಟ್ಟಿದೀವಿ. ಇದನ್ನ ದಯವಿಟ್ಟು ನಿಮ್ಮ ಮತದಾನದ ಮುಖಾಂತರ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ.
ನಮ್ಮ ಡೇ ವಿತ್ ಲೀಡರ್ ಜೊತೆಗೆ ನಮ್ಮ ಪ್ರತಿನಿಧಿ ಸಂತೋಷ್ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್, ಡೇ ವಿತ್ ಲೀಡರ್ ಹೇಗೆ ನಡೀತಾ ಇದೆ ರಕ್ಷಾರಾಮಯ್ಯ ಅವರ ಪ್ರಚಾರ?
ಪ್ರಣೋತ್, ಪ್ರಮುಖವಾಗಿ ಇವತ್ತು ಬೆಳಿಗ್ಗೆಯಿಂದಲೂ ಕೂಡ ಚಿಕ್ಕಬಳ್ಳಾಪುರ ಕ್ಷೇತ್ರದ ಲೋಕಸಭಾ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರುವಂತಹ ರಕ್ಷಾರಾಮಯ್ಯ ಅವರು ಇವತ್ತಿನ ನಮ್ಮ ಡೇವಿಡ್ ಲೀಡರ್ನ ಅತಿಥಿ. ಬೆಳಗ್ಗೆಯಿಂದಲೂ ಕೂಡ ಅಬ್ಬರದ ಪ್ರಚಾರವನ್ನ ಇಡೀ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ನಡೆಸ್ತಾ ಇದ್ದಾರೆ. ಮಧ್ಯಾಹ್ನದ ಬಳಿಕ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮ ಪ್ರಚಾರ ಕಾರ್ಯವನ್ನು ಕೂಡ ಕೈಗೊಂಡಿದ್ದಾರೆ. ಸಹಜವಾಗಿ ಪ್ರಚಾರ ಕಾರ್ಯಕ್ಕೆ ಇವತ್ತು ಬಹಿರಂಗ ಪ್ರಚಾರಕ್ಕೆ ಕೊನೆ ದಿನವಾಗಿರೋದ್ರಿಂದ ಅಬ್ಬರದ ಪ್ರಚಾರವನ್ನು ಕೂಡ ಬಿಸಿಲನ್ನ ಲೆಕ್ಕಿಸದೆ ನಡೆಸ್ತಿರುವಂತಹ ರಕ್ಷಾರಾಮಯ್ಯ ಅವರಿಗೆ ಅಭೂತಪೂರ್ವವಾದ ಬೆಂಬಲವೂ ಕೂಡ ಈಗಾಗಲೇ ದೊರಕ್ತಾ ಇದೆ. ಹೋದಲ್ಲಿ ಬಂದಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಬಹುತೇಕ ಬೆಂಬಲಿಗರಿರ್ಬೋದು, ಜನ, ಸ್ಥಳೀಯರೆಲ್ಲರೂ ಕೂಡ ಅವರಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಈ ಬಾರಿ ಕಾಂಗ್ರೆಸ್ಗೆ ಗೆಲ್ಲಿಸ್ತೇವೆ ಅನ್ನುವಂತ ಒಂದು ಕೆಲವೊಂದಿಷ್ಟು ಅಭಿಪ್ರಾಯಗಳನ್ನು ಕೂಡ ಜನರು ವ್ಯಕ್ತಪಡಿಸ್ತಾ ಇದ್ದನ್ನ ಇಲ್ಲಿ ಗಮನಿಸಬೇಕಾಗುತ್ತೆ. ಸಹಜವಾಗಿ ಅಲ್ಲಿರುವಂತಹ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಕೂಡ ಕೆಲವೊಂದಿಷ್ಟು ಪ್ರಚಾರ ಕಾರ್ಯದಲ್ಲಿ ರಕ್ಷಾರಾಮಯ್ಯ ಅವರು ಮಾಹಿತಿಗಳನ್ನು ಹಂಚಿಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಯಾವ ರೀತಿಯಾದಂತಹ ಗ್ಯಾರಂಟಿಗಳನ್ನು ಕೊಟ್ಟಿದೆ, ಅದೇ ಮಾದರಿಯಲ್ಲಿ ದೇಶಾದ್ಯಂತ ಈಗಾಗಲೇ ಸಾಕಷ್ಟು ನ್ಯಾಯ ಯೋಜನೆಗಳನ್ನ ಕಾಂಗ್ರೆಸ್ ಇಡೀ ದೇಶಕ್ಕೆ ಘೋಷಣೆಯನ್ನ ಮಾಡಿದೆ. ಅದೇ ಮಾದರಿಯಲ್ಲಿ ಅಧಿಕಾರಕ್ಕೆ ಬಂದ ಬಳಿಕ ಕರ್ನಾಟಕದಲ್ಲಿ ಹೇಗೆ ಇದು ಜಾರಿಗೆ ತಂದಿದ್ದೇವೆ, ಅದೇ ರೀತಿಯಾಗಿ ಇಡೀ ದೇಶಾದ್ಯಂತ ಎಲ್ಲರಿಗೂ ಕೂಡ ಜಾರಿಗೆ ತರ್ತೇವೆ ಯೋಜನೆಗಳನ್ನ. ಜೊತೆಗೆ ಬಿಜೆಪಿ ಕೊಡ್ತಿರುವಂತ ಕೇವಲ ಒಂದು ಗ್ಯಾರಂಟಿ, ಮೋದಿ ಕಿ ಗ್ಯಾರಂಟಿ, ಅವರ ಮುಖ ಮಾತ್ರ ತಾವು ನೋಡ್ತೀರಿ ಹೊರತು ಯಾವುದೇ ಯೋಜನೆಗಳು ಇಲ್ಲಿ ಜಾರಿಗೆ ಬರೋದಕ್ಕೆ ಸಾಧ್ಯವಿಲ್ಲ. ಈ ಕಾರಣದಿಂದಾಗಿ ತಾವು ಕಾಂಗ್ರೆಸ್ಗೆ ಮತ ಹಾಕಬೇಕು ಅನ್ನುವಂಥ ನಿಟ್ಟಿನಿಂದಾಗಿ ತಮ್ಮ ಮತ ಪ್ರಚಾರವನ್ನ ರಕ್ಷಾರಾಮಯ್ಯವರು ಇಡೀ Chikkaballapura ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಮಾಡ್ತಿರುವಂತದ್ದು. ಇನ್ನು ಉಳಿದಂತೆ ಬೆಳಗ್ಗೆ ಹೂವಿನ ಮಾರುಕಟ್ಟೆಯಿಂದ ಆರಂಭಿಸಿರುವಂತಹ ತಮ್ಮ ಮತ ಪ್ರಚಾರವನ್ನ ಇದೀಗ ಅಂಬೇಡ್ಕರ್ ನಗರ ಸುತ್ತಮುತ್ತಲಿನ ಕೆಲವೊಂದಿಷ್ಟು ವಿಧಾನಸಭೆಯ ವ್ಯಾಪ್ತಿಯಲ್ಲೂ ಕೂಡ ಪ್ರಚಾರ ಕಾರ್ಯವನ್ನ ಹಮ್ಮಿಕೊಂಡಿದ್ದಾರೆ. ಬಹುತೇಕ ಇಲ್ಲಿ ಇವತ್ತು ಕೊನೆಯದಾಗಿರೋದ್ರಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲೂ ಕೂಡ ಈ ಒಂದು ಪ್ರಚಾರ ಕಾರ್ಯಕ್ಕೆ ಅವರಿಗೆ ಬೆಂಬಲವನ್ನು ಕೊಡ್ತಿರುವಂತದನ್ನ ಇಲ್ಲಿ ಗಮನಿಸಬೇಕಾಗುತ್ತೆ. ಪ್ರಣುತ್.
Thank you Santosh ಮಾಹಿತಿಗೆ.